ನೀವು ಯೂಟ್ಯೂಬ್ ಚಾನಲ್ ಹೆಸರು ಬದಲಿಸಬೇಕು ಅಂದುಕೊಂಡಿದ್ದರೆ ಇವತ್ತಿನ ಈ ವಿಡಿಯೋದಲ್ಲಿ ಫುಲ್ ಮೆಥಡ್ ಹೇಳ್ತೇನೆ. ಆಮೇಲೆ ಹೊಸ ಪಾಲಿಸಿಗಳ ಬಗ್ಗೆ ಕೂಡ ಮಾಹಿತಿ ಕೊಡ್ತೀನಿ. ವಿಡಿಯೋಗೆ ಲೈಕ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಇದು ಪ್ರಾಕ್ಟಿಕಲ್ ಟ್ಯುಟೋರಿಯಲ್ ಆಗಿರುತ್ತದೆ ಮತ್ತು ಇದು ಪಾಲಿಸಿ ಬಗ್ಗೆ ಮಾಹಿತಿ ತಿಳಿಯುತ್ತದೆ. ಇತ್ತೀಚೆಗೆ ಹೆಸರು ಬದಲಾಯಿಸುವುದು ಬಹಳ ಸುಲಭ, ಆದರೆ ಪಾಲಿಸಿ ಸ್ವಲ್ಪ ಬದಲಾಗಿದೆ. ಮೊದಲು ಹೆಸರು ಹೇಗೆ ಬದಲಾಯಿಸಬೇಕು ಎಂಬುದು ಹೇಳ್ತೀನಿ, ನಂತರ ಬದಲಾದ ಪಾಲಿಸಿ ಬಗ್ಗೆ ಹೇಳ್ತೀನಿ. ಯೂಟ್ಯೂಬ್ ಸ್ಟುಡಿಯೋ ಅಪ್ಲಿಕೇಶನ್, ಇದನ್ನು ಕ್ರಿಯೇಟರ್ ಸ್ಟುಡಿಯೋ ಅಂತಾನೂ ಕರೆಯುತ್ತಾರೆ. ಬಹಳ ಈಸಿ ಇದೆ. ಸರ್ವ್ ಕ್ರಿಯೇಟರ್ ಬಳಸುತ್ತಾರೆ. ಮೇಲೆ ಕಾಣುವ ನಮ್ಮ ಲೋಗೋ ಕ್ಲಿಕ್ ಮಾಡೋಣ. ನಂತರ ನಮಗೆ ಕಾಣಿಸೋದು ಕ್ರಿಯೇಟರ್ ಗೈಡ್. ಕೆಳಗಡೆ ಹ್ಯಾಂಡಲ್ ಬರುತ್ತೆ. ಕ್ರಿಯೇಟರ್ ಗೈಡ್ ಅಫಿಷಿಯಲ್ ಎದುರು ಕಾಣಿಸುವ ಪೆನ್ಸಿಲ್ ಕ್ಲಿಕ್ ಮಾಡೋಣ. ಮೊದಲನೆಯದು ಕ್ಲಿಕ್ ಮಾಡಿ ಬ್ಯಾನರ್ ಚೇಂಜ್ ಮಾಡಬಹುದು. ಪಕ್ಕ ಇರೋದು ಕ್ಲಿಕ್ ಮಾಡಿ ಲೋಗೋ ಚೇಂಜ್ ಮಾಡಬಹುದು. ಬಲಭಾಗ ಕ್ಲಿಕ್ ಮಾಡಿ ಹೆಸರು ಬದಲಾಯಿಸಬಹುದು. ಹದಿನಾಲ್ಕು ದಿನಗಳ ಒಳಗೆ ಎರಡು ಬಾರಿ ಹೆಸರು ಬದಲಾವಣೆ ಮಾಡಬಹುದು. ಇದಕ್ಕಿಂತ ಹೆಚ್ಚು ಬಾರಿ ಹೆಸರು ಬದಲಾವಣೆಗೆ ಅವಕಾಶ ಇರುವುದಿಲ್ಲ. ಹ್ಯಾಂಡಲ್ ಕೂಡ ಹದಿನಾಲ್ಕು ದಿನಗಳ ನಿಯಮವಿದೆ. ಹ್ಯಾಂಡಲ್ ನಮಗಿಂತ ಮುಂಚೆ ಯಾರಾದರೂ ತೆಗೆದುಕೊಂಡಿದ್ದರೆ ಅದು ನಮಗೆ ಸಿಗುವುದಿಲ್ಲ. ಮೂರನೆಯದು ಚಾನೆಲ್ ಡಿಸ್ಕ್ರಿಪ್ಷನ್ ನೀವು ಚೇಂಜ್ ಮಾಡಬಹುದು. ಇದು ನೀವು ಯಾವ ರೀತಿ ಚೇಂಜ್ ಮಾಡಬಹುದು ಅನ್ನೋದು ಇದಾಗಿತ್ತು. ಪ್ರಾಕ್ಟಿಕಲ್ ಟ್ಯುಟೋರಿಯಲ್ ಬಹಳ ಈಸಿಯಾಗಿದೆ. ಒಂದು ಪಾಲಿಸಿ ಬಗ್ಗೆ ನಿಮಗೆ ತಿಳಿಯಿತು. ಇನ್ನೊಂದು ಎರಡು ಹೊಸ ಪಾಲಿಸಿ ಬಂದಿವೆ, ಅವುಗಳ ಬಗ್ಗೆ ಗಮನಹರಿಸಬೇಕು. ಚಾನೆಲ್ ಹೆಸರು ಮೊದಲು ಐವತ್ತು ಶಬ್ದಗಳ ಹೆಸರು ಇಡಬಹುದಾಗಿತ್ತು. ಆದರೆ ಈಗ ಇಪ್ಪತ್ತು ಕ್ಯಾರೆಕ್ಟರ್ ಅಂದರೆ ಇಪ್ಪತ್ತು ಶಬ್ದಗಳಕ್ಕಿಂತ ಹೆಚ್ಚಾಗಿ ಇರಬಾರದು. ಮೊದಲು ಐವತ್ತು ಶಬ್ದಗಳ ಹೆಸರು ಇಡಬಹುದಾಗಿತ್ತು. ಆವಾಗ ಕೆಲವರು ಮನಸ್ಸಿಗೆ ಬಂದಂಗೆ ಉದ್ದಾದ ಹೆಸರು ಇಡುತ್ತಿದ್ದರು. ಆದರೆ ಈಗ ಇಪ್ಪತ್ತು ಶಬ್ದಗಳ ಹೆಸರು ಮಾತ್ರ ಇಡಬಹುದಾಗಿದೆ ಎಂಬ ನಿಯಮ ಬಂದಿದೆ. ಮತ್ತೊಂದು ನಿಯಮ ಏನೆಂದರೆ, ನಾವು ಇಟ್ಟಿರುವ ಹೆಸರು ಹೆಚ್ಚು ಕಡಿಮೆ ಮತ್ತೊಂದು ಚಾನೆಲ್ ಹೆಸರಿಗೆ ಹೋಲುತ್ತಿದ್ದರೆ ಮತ್ತು ಲೋಗೋ ಕೂಡ ಯಾರಾದರೂ ಕಾಪಿ ಮಾಡಿದ್ದರೆ ಅದು ಅಫಿಷಿಯಲ್ ಥರ ಕಾಣುತ್ತಿದ್ದರೆ ತೊಂದರೆಯಾಗಬಹುದು. ಚಾನೆಲ್ ಹೆಸರು ಚಿಕ್ಕದಾಗಿರಲಿ, ಜನರಿಗೆ ನೆನಪಿರುವಂತಿರಲಿ. ಹೆಸರು ದೊಡ್ಡದಾಗಿಡುವ ಹಾಗಿದ್ದರೆ ಇಪ್ಪತ್ತು ಅಕ್ಷರಗಳಿಂದ ಕಡಿಮೆ ಇರುವ ಹೆಸರು ಇಡಿ. ಬೇರೆ ಚಾನೆಲ್ ಹೆಸರು ಕಾಪಿ ಮಾಡಬೇಡಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದೆ ಅನ್ಕೋತೀನಿ. ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ.